ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ನಾನು. ಬಿಗ್ ಬಾಸ್ ಇದು ಹನ್ನೆರಡು ಆಲ್ಮೋಸ್ಟ್ ಅರವತ್ತು ದಿನ ಕಂಪ್ಲೀಟ್ ಆಗಿದೆ. ಅಂದ್ರೆ ಆಲ್ಮೋಸ್ಟ್ ಆಲ್ ಜನರಲ್ಲಿ ಪಬ್ಲಿಕ್ ಅಲ್ಲಿ ಯಾವ ರೀತಿ ಎಲ್ಲ ರೆಸ್ಪಾನ್ಸ್ ಇದೆ ಅಂತೆಲ್ಲ ತಿಳ್ಕೊಳ್ಳೋಣ, ನೋಡೋಣ ಯಾರೆಲ್ಲ ಹೆಸರೆಲ್ಲ ಜಾಸ್ತಿ ಬರುತ್ತೆ ಅಂತ. ಆ, ಇಲ್ಲಿ ಒಂದು ಮಾರ್ಕೆಟ್ ಇದೆ, ಮಾರ್ಕೆಟ್ ಹತ್ರ ಬಂದಿದ್ದೀನಿ. ನೋಡೋಣ ಪಬ್ಲಿಕ್ ರೆಸ್ಪಾನ್ಸ್ ಯಾರಿಗೆಲ್ಲ ಜಾಸ್ತಿ ಬರ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಹೆಸರು?
ಶ್ರೀದೇವಿ ಅಂತ.
ಶ್ರೀದೇವಿ ಅಂತ. ಕನ್ನಡ ಬಿಗ್ ಬಾಸ್ ನೋಡ್ತೀರಕ್ಕ? ಯಾರು ಫೇವ್ರೇಟ್ ಅಕ್ಕ ನಿಮ್ಗೆ ಅದ್ರ ಫೇವ್ರೇಟ್?
ಗಿಲ್ಲಿ ಕಾವ್ಯ.
ಗಿಲ್ಲಿ ಕಾವ್ಯನಾ? ಕಾವ್ಯ ಒಂದೇನಾ?
ಇಲ್ಲ, ಗಿಲ್ಲಿ ಒಂದೇ.
ಗಿಲ್ಲಿ ಒಂದೇನಾ? ವೋಟ್ ಮಾಡ್ತೀರಾ ಮತ್ತೆ ಗಿಲ್ಲಿಗೆ?
ಮಾಡ್ತಾನೆ ಇರ್ತೀವಲ್ಲ.
ಯಾರು ಗೆಲ್ಬೋದು?
ಗಿಲ್ಲಿನೇ ಗೆಲ್ಲೋದು.
ಓಕೆ thanks Subhan.
Subhan ಅಂತ ನನ್ನ ಹೆಸರು. ಹೌದೌದು.
ಆ, ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ ಕನ್ನಡ ಬಿಗ್ ಬಾಸ್.
ನಿಮ್ಗೆ ಅದ್ರಲ್ಲಿ ಯಾರು ಇಷ್ಟ ಆಗ್ತಾರೆ? ಅರವತ್ತು ದಿನ ಕಂಪ್ಲೀಟ್ ಆಗ್ತಾ ಇದೆ ಈಗ. ತುಂಬಾ ಜನ ತುಂಬಾ ಹೆಸರು ಹೇಳ್ತಾರೆ, ಬೇರೆ ಬೇರೆ ಹೆಸರು. ಬಟ್ ನಿಮ್ಮ ವೈಯಕ್ತಿಕ ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ ನಟ ಇದೆ.
ಗಿಲ್ಲಿ ನಟ ಇಷ್ಟ ಆಗ್ತಾರೆ.
ಹೌದೌದು.
ಅಂದ್ರೆ ಆ ವ್ಯಕ್ತಿ ಏನಕ್ಕೆ, ವ್ಯಕ್ತಿನ, ಕಾಮಿಡಿನ, ಆಡ ತುಂಬಾ ಇದಲ್ಲ.
ಕಾಮಿಡಿ ಪ್ಲಸ್ ವ್ಯಕ್ತಿತ್ವ ಕೂಡ ಚೆನ್ನಾಗಿದೆ. ಅವ್ನು ಅರ್ಥ ಮಾಡ್ಕೊಂಡ್ರೆ ಬೆಸ್ಟ್ ಅನ್ಸುತ್ತೆ.
ಅರ್ಥ ಮಾಡ್ಕೊಂಡು ಆಟ ಆಡ್ತಾರೆ, ಕಾಮಿಡಿ ಚೆನ್ನಾಗಿ ಮಾಡ್ತಾರೆ ಅಂತಾರೆ.
ಕಾಮಿಡಿ ಕೂಡ ಚೆನ್ನಾಗಿ ಮಸ್ತ್ ಅನ್ಸುತ್ತೆ.
ಹೌದು.
ಹೌದು.
ವೋಟ್ ಮಾಡ್ತೀರಾ ಮತ್ತೆ ಗಿಲ್ಲಿಗೆ?
ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಮಾಡ್ತದೆ ಓಟ್ ನಾವು.
ವೋಟ್ ಮಾಡ್ತೀರಾ? ಆ, ಯಾರು ಗೆಲ್ಬೋದು? ಅರವತ್ತು ದಿನ ಕಂಪ್ಲೀಟ್ ಆಗಿದೆ, ಇನ್ನು ಅರವತ್ತು ದಿನ ಇದೆ.
ಗಿಲ್ಲಿ ನಟ ಬರ್ಬೋದು, ಕಾವ್ಯ ಕೂಡ ಬರ್ಬೋದು.
ರೇಣುಕಾ ಅಂತ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಅಕ್ಕ?
ನೋಡ್ತೀವಿ.
ನಿಮ್ಗೆ ಅದ್ರಲ್ಲಿ ಯಾರು ಫೇವ್ರೇಟ್ ಅಕ್ಕ? ಯಾರು ಇಷ್ಟ ಆಗ್ತಾರೆ?
ನನಗೆ ಗಿಲ್ಲಿ ಇಷ್ಟ.
ಗಿಲ್ಲಿ ನಟ ಇಷ್ಟ ಆಗ್ತಾರೆ.
ಹಾ, ಗಿಲ್ಲಿ ನಟ ಇಷ್ಟ.
ಅರವತ್ತು ದಿನ ಕಂಪ್ಲೀಟ್ ಆಗಿದೆ, ಯಾರು ಗೆಲ್ಬೋದಕ್ಕ?
ನನಗೆ ಗಿಲ್ಲಿನೇ ಗೆಲ್ಬೋದು ಅನ್ನೋದು ಬಹಳ ಇಷ್ಟ.
ಗಿಲ್ಲಿನ ಗೆಲ್ಬೋದಂತ. ವೋಟ್ ಮಾಡ್ತೀರಕ್ಕ ಮತ್ತೆ ನೀವು?
ಹಾ, ಕಂಪಲ್ಸರಿ ವೋಟ್ ಮಾಡ್ತೀವಿ ನಾವು.
ಓಕೆ, thank you ಅಕ್ಕ.
ನಮ್ಮ ಹೆಸರು ಸುರೇಶ್.
ಸುರೇಶ್, ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದೀವಿ.
ಈಗ ಅರವತ್ತು ದಿನ ಕಂಪ್ಲೀಟ್ ಆಗ ಬಂತು, ನಿಮ್ಗೆ ಅದ್ರಲ್ಲಿ ಯಾರು ಇಷ್ಟ ಆಗ್ತಾ ಇದಾರೆ?
ರಕ್ಷಿತಾ.
ರಕ್ಷಿತಾನಾ? ರಕ್ಷಿತಾ ಶೆಟ್ಟಿ. ವಾವ್, ಸೂಪರ್. ತುಂಬಾ ಜನಕ್ಕೆ ಯಾರೆಲ್ಲ ಗಿಲ್ಲಿ ಗಿಲ್ಲಿ ಅಂತ ಇದ್ರು, ಒಬ್ಬರು ಕಂಡು ರಕ್ಷಿತಾ ಶೆಟ್ಟಿ ಅಂತ.
ಎಲ್ಲ ಸುಮ್ಮನೆ ಗಿಲ್ಲಿ ಕಾಮಿಡಿ ಮಾಡ್ತಾನ ಅವ್ನ್ ಗೇಮ್ ಆಡಲ್ಲ.
ಹೌದು ಹೌದು ಹೌದು. ಆ ಯಾರು ಗೆಲ್ಬೋದು? ಅರವತ್ತು ದಿನ ಕಂಪ್ಲೀಟ್ ಆಗ್ತಾ ಬಂತು.
ರಕ್ಷಿತ ಗೆಲ್ಬೋದು, ಬಾಳ ಗೆಲ್ಬೋದು.
ರಕ್ಷಿತಾ ಇಲ್ಲ ಮಾಳು ಗೆಲ್ತಾರೆ. ಓಕೆ ಅಣ್ಣ, ವೋಟ್ ಮಾಡ್ತೀರಾ ಮತ್ತೆ ನೀವು?
ಮಾಡ್ತೀವಿ ಖಂಡಿತ.
ಯಾರಿಗೆ ವೋಟ್ ಮಾಡ್ತೀರಾ, ಮಾಳುಗ ರಕ್ಷಿತಾಗ?
ಇಬ್ಬರಿಗೆ ಮಾಡ್ತೀವಿ.
ಇಬ್ರಿಗೂ ಮಾಡ್ತೀರಾ ಓಟು? ಓಕೆ, thanks ಅಣ್ಣ. ಗಿಲ್ಲಿ ಬಗ್ಗೆ ಏನ್ ಹೇಳ್ತೀರಾ? ರುದ್ರಮ್ಮ, ಬಿಗ್ ಬಾಸ್ ನೋಡ್ತೀರಾ ಅಕ್ಕ? ಅದ್ರಲ್ಲಿ ಅರವತ್ತು ದಿನ ಆಗ್ತಾ ಬಂತು, ಯಾರು ಇಷ್ಟ ಆಗ್ತಾರಕ್ಕ ನಿಮ್ಗೆ?
ನನಗೆ ಆಗದೆ ಗಿಲ್ಲಿ.
ಗಿಲ್ಲಿನಾ? ಯಾರು ಗೆಲ್ಬೋದು?
ಗಿಲ್ಲಿನೇ.
ವೋಟ್ ಮಾಡ್ತೀರಾ ಮತ್ತೆ ಗಿಲ್ಲಿಗೆ? Thanks.
ಗಿಲ್ಲಿ. ಅದ್ರಲ್ಲಿ ಆಗದೆ ಇರೋರು ಅಂದ್ರೆ ಅಶ್ವಿನಿ.
ಅಶ್ವಿನಿನಾ? ಅಶ್ವಿನಿ ಅಂದ್ರೆ ಆಗಲ್ಲ. ಓಕೆ, ಇಲ್ಲೆಲ್ಲ ಸ್ಕೂಲ್ ಮಕ್ಳಿದಾರೆ, ಕೇಳೋಣ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನಿಮ್ಗೆ ಯಾರು ಫೇವ್ರೇಟ್ ಬಿಗ್ ಬಾಸ್ ಅಲ್ಲಿ? ಅಂದ್ರೆ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಆ, ಈಗ ಅರವತ್ತು ದಿನ ಕಂಪ್ಲೀಟ್ ಆಗ ಬರ್ತಾ ಇದೆ. ಅರವತ್ತು ದಿನದಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ ಫೇವ್ರೇಟ್?
ನಮಗೆ ಗಿಲ್ಲಿ.
ಗಿಲ್ಲಿ ನಟ. ಯಾರು ಗೆಲ್ಬೋದು?
ಗಿಲ್ಲಿನೇ ಗೆಲ್ಬೋದು.
ಗಿಲ್ಲಿನ ಗೆಲ್ತಾರೆ. ಅಂದ್ರೆ ಗಿಲ್ಲಿ ಕಾಮಿಡಿ ಇಷ್ಟನಾ, ಆಟ ಇಷ್ಟನಾ, ಏನ್ ವ್ಯಕ್ತಿತ್ವ ಇಷ್ಟನಾ ಅಂತ?
ಗಿಲ್ಲಿ ವ್ಯಕ್ತಿನೇ ಇಷ್ಟ.
ವ್ಯಕ್ತಿನೇ ಇಷ್ಟ ಆಗುತ್ತೆ.
ಫಕೀರಪ್ಪ.
ಫಕೀರಪ್ಪ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀವಿ ಅಣ್ಣ.
ಅದ್ರಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರಣ್ಣ?
ಗಿಲ್ಲಿ.
ಗಿಲ್ಲಿ ಇಷ್ಟ ಆಗ್ತಾರ? ಯಾರು ಗೆಲ್ಬೋದು?
ಗಿಲ್ಲಿ.
ವೋಟ್ ಮಾಡ್ತೀರಾ ಮತ್ತೆ ಗಿಲ್ಲಿಗೆ?
ಮಾಡುವೆ.
ಮಾಡ್ತೀರಾ? Thanks ಅಣ್ಣ. ಬ್ರೋ, ಇದು ಕನ್ನಡ ಬಿಗ್ ಬಾಸ್ ನೋಡ್ತೀರಾ? ಆದ್ರೆ ಯಾರು ಇಷ್ಟ ಆಗ್ತಾರೆ ನಿಮ್ಗೆ? ಗಿಲ್ಲಿ ನಟ. ಅರವತ್ತು ದಿನ ಆಯ್ತಾ ಬಂತು, ಯಾರು ಗೆಲ್ಬೋದು ನಿಮ್ ಪ್ರಕಾರ? ಗಿಲ್ಲಿಯರೇ ಗೆಲ್ಬೋದು. ಮತ್ತೆ ವೋಟ್ ಮಾಡ್ತೀರಾ? ತುಂಬಾ ಜನ ಕಾವ್ಯ ಗಿಲ್ಲಿ ಅಂತಾರೆ, ಮತ್ತೆ ಕಾವ್ಯನ ಗಿಲ್ಲಿನ ಅಂದ್ರೆ ಬಂದು ಯಾರು ತಗೊಂತೀರಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ? ಯಾರು ಇಷ್ಟ ಆಗ್ತಾರ ನಿಮ್ಗೆ ಅದ್ರಲ್ಲಿ? ಯಾರು ಗೆಲ್ಬೋದು? ಗಿಲ್ಲಿ. ಗಿಲ್ಲೇ ಗೆಲ್ತಾರಾ? ಓಕೆ, ಮಲ್ಲಿಕಾರ್ಜುನ ಅಂತ.
ಮಲ್ಲಿಕಾರ್ಜುನ್.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಅರವತ್ತು ದಿನ ಆಗ್ತಾ ಬಂತು, ನಿಮ್ಗೆ ಯಾರು ಇಷ್ಟ ಆದ್ರಣ್ಣ ಈಗ?
ಗಿಲ್ಲಿ ನಟ.
ಗಿಲ್ಲಿ ನಟ ಇಷ್ಟ ಆಗ್ತಾರೆ. ಯಾರು ಗೆಲ್ಬೋದು?
ಗಿಲ್ಲಿ ನಟನೇ ಗೆಲ್ಬೇಕು.
ಗಿಲ್ಲಿ ನಟ ಗೆಲ್ಬೇಕು. ವೋಟ್ ಮಾಡ್ತೀರಾ ಮತ್ತೆ?
Guarantee hundred percent.
ಕಾಸಿಂ.
ಆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಅಣ್ಣ?
ಹಾ ನಾನು ನೋಡ್ತೀನಿ.
ಅದ್ರಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಇಲ್ಲ ಅಣ್ಣ.
ಗಿಲ್ಲಿನ? ಯಾರು ಗೆಲ್ಬೋದು?
ಇಲ್ಲಿನೇ.
ಗಿಲ್ಲಿನ. ಮತ್ತೆ ವೋಟ್ ಮಾಡ್ತೀರಾ ಗಿಲ್ಲಿಗೆ?
ನೈಂಟಿ ನೈನ್ ಮಾಡೀನಿ.
ನೈಂಟಿ ನೈನ್ ವೋಟ್ ಮಾಡ್ತೀರಾ? ಓಕೆ.
ಪ್ರತಿ ವಾರ ಅವ್ನು ಬಂದ್ರೆ ನಾಮಿನೇಟ್
ಅಂದ್ರೆ ಕಾವ್ಯ ರಕ್ಷಿತ್ ಅಲ್ಲ ಅಂತಾರಲ್ಲ, ಅಂದ್ರೆ ಗಿಲ್ಲಿನ ಚೆನ್ನಾಗಿ ಆಡ್ತಾರ ಅಂತೀರಾ?
ಓ.
ಹಾ. ಏನ್ ಕಾಮಿಡಿ ಇಷ್ಟನಾ? ಆ ವ್ಯಕ್ತಿ ಮಾತಾಡೋದು ಯಾ ಯಾವ್ದು ಇಷ್ಟ ಆಗ್ತಾರೆ?
ಟೈಮಿಂಗ್ ಟೈಮಿಂಗ್ ಇಷ್ಟ ಅಣ್ಣ.
ಟೈಮಿಂಗ್ ಇಷ್ಟ ಆಡ್ತಾರೆ. ಮಾಡ್ತೀರಾ ಅಂತ ಅವ್ರು ಮೊಬೈಲ್ ಮೇಲೆ ತೋರಿಸ್ತಾರೆ ವೋಟ್ ಮಾಡಿರ ಅಂತ ನೋಡಿ. ನೈಂಟಿ ನೈನ್ ವೋಟ್ಸ್ ಗಿಲ್ಲಿಗೆ ಹಾಕಿದ್ದಾರೆ. ಸಿ ಆಲ್ಮೋಸ್ಟ್ ಅಲ್ಲಿ ಹೊರಗಡೆ ಎಲ್ಲ ಕೇಳ್ಕೊಂಡ್ ಬರ್ತಾ ಇದೀನಿ, ಗಿಲ್ಲಿ ನಟ ಗಿಲ್ಲಿ ನಟ ಅಲ್ಲ ಅಂತ ಹೇಳ್ತಿದ್ದಾರೆ. ತುಂಬಾ ಸಪೋರ್ಟ್ ಸಿಗ್ತಾ ಇದೆ. ನೋಡೋಣ ಏನೋ ಪಬ್ಲಿಕ್ ಅಲ್ಲಿ ಯಾರೆಲ್ಲ ರಿಯಾಕ್ಟ್ ಆಗ್ತಾ ಇದೆ ಅಂತ.